ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಇನ್ನೇನು ಸ್ವರ್ಣಗೌರಿ ಮತ್ತು ಗಣೇಶ ಹಬ್ಬ ಬರ್ತಾ ಇದೆ. ಈ ಒಂದು ಸ್ವರ್ಣಗೌರಿ ವ್ರತಕ್ಕೆ ಬೇಕಾಗುವಂತಹ ಅತಿ ಪ್ರಮುಖವಾಗಿ ಬೇಕಾಗುವಂಥ ದಾರ ನೋಡ್ರಿ, ವ್ರತದ ದಾರ ಅಂತಲೇ ಹೇಳ್ಬೋದು. ಈ ಒಂದು ಗೌರಿ ದೇವಿಯ ವ್ರತವನ್ನು ಮಾಡುವವರು ದಾರವನ್ನು ಹೇಗೆ ತಯಾರು ಮಾಡ್ಕೊಳ್ಬೇಕು ಮತ್ತು ಅದನ್ನು ಯಾವ ಥರ ಕಟ್ಕೋಬೇಕು, ಎಷ್ಟು ಗಂಟುಗಳನ್ನು ಹಾಕಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ನೋಡಿರಿ. ಇದರದ್ದು ಒಂದು ಬುಕ್ಕನ್ನು ಕೂಡ ಸಿಗುತ್ತೆ ಮತ್ತು ವ್ರತದ ಕತೆ ಕೂಡ ಹೇಳಬೇಕಾಗತ್ತೆ. ಆದರೆ ಈ ಒಂದು ವಿಡಿಯೋದಲ್ಲಿ ನಾನು ದಾರವನ್ನು ಯಾವ ಥರ ಮಾಡ್ಕೋಬೇಕಂತ ತೋರಿಸ್ತೀನಿ ನೋಡಿರಿ. ಇದು ಮೂರೆಳೆ ದಾರ ಆಗಿರಲಿ, ಒಂದೆಳೆ ದಾರ ಆಗಿರಲಿ, ಐದು ಎಳೆದಾಗಿರಲಿ ಅಂತ ತೊಗೊಂಡು ಹದಿನಾರು ಎಳೆಯನ್ನು ಮಾಡ್ಕೋಬೇಕು. ಹದಿನಾರು ಎಳೆ ದಾರ, ಹದಿನಾರು ಗಂಟುಗಳು ಮಾಡ್ಕೋಬೇಕಾಗತ್ತೆ. ಈಗ ನೋಡಿರಿ, ನಾನು ತೊಗೊಂಡಿರುವಂಥ ದಾರ ಏನಪ್ಪ ಅಂದ್ರೆ ಐದು ಎಳೆ ಐತಿ. ಹಾಗಾಗಿ ಅದನ್ನು ಮೂರು ಸಲ ತೊಗೊಂಡು ಮತ್ತು ಅದಕ್ಕೊಂದು ಎಳೆ ಆ್ಯಡ್ ಮಾಡ್ಕೊತೀನಿ ನೋಡಿರಿ. ಈ ಥರ ಸ್ವರ್ಣಗೌರಿ ವ್ರತದ ಒಂದು ಆಚರಣೆ ನೋಡಿರಿ. ಸ್ವರ್ಣಗೌರಿ ವ್ರತವನ್ನು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತದಿಗೆ ದಿವಸ ಸ್ವರ್ಣಗೌರಿ ಆಚರಣೆಯನ್ನು ಮಾಡ್ತೀವಿ. ಈ ಒಂದು ಸ್ವರ್ಣಗೌರಿ ವ್ರತಕ್ಕೆ ನೋಡಿರಿ, ಇದು ಅತ್ಯಂತ ಪ್ರಮುಖವಾಗಿರುವಂಥದ್ದು ವ್ರತದ ದಾರ. ಈಗ ನಾನು ಇದನ್ನು ಎರಡು ಮಾಡ್ಕೊತೀನಿ ನೋಡಿರಿ. ಐದೈದು ಎಳೆ ಐತಿ, ಮತ್ತು ಆದಮೇಲೆ ಏನಂದ್ರೆ ಇನ್ನೊಂದು ಎಳೆ ಅದಕ್ಕೆ ಹಾಕ್ಕೊಳ್ಳೋದು, ಹಾಕ್ಕೊಂಡು ಮಾಡ್ಕೋಬೇಕು. ದಪ್ಪ ಆಗುತ್ತೆ. ಉದ್ದ ನೋಡ್ಕೊಂಡು ಮಾಡಿರಿ. ಯಾಕಪ್ಪ ಅಂದ್ರೆ ನೀವು ಈ ಒಂದು ದಾರವನ್ನು ಕೈ ಕಟ್ಕೊಳ್ಳೋದಾದ್ರೆ ಮಧ್ಯದಲ್ಲಿ ಒಂದು ಹೂವಿಟ್ಟು ಕಟ್ಕೋರಿ, ಇಲ್ಲಾಂದರೆ ಕೊರಳಿಗೆ ಹಾಕ್ಕೊಳ್ಳೋದಾದರೆ ಸರಿ. ಕೊರಳಿಗೆ ಹಾಕ್ಕೊಳ್ಳೋದಾದ್ರೆ ಹೂವೇನು ಕಟ್ಟೋದು ಬೇಕಾಗಿಲ್ಲ, ಬರೀ ಗಂಟುಗಳನ್ನು ಮಾತ್ರ ಹಾಕ್ಕೋಬೇಕು. ಸ್ವಲ್ಪ ಹಬ್ಬ ಆದಮೇಲೆ ಮೊದಲೇ ಕೆಲವೊಂದು ತಯಾರಿಗಳನ್ನು ಮಾಡಿಟ್ಕೊಂಡ್ರೆ ಭಾರಿ ಅನುಕೂಲ ಆಗುತ್ತೆ ನೋಡಿರಿ. ಎಲ್ಲ ಅವತ್ತೇ ಮಾಡ್ಕೊಳ್ಳೋದಂದರೆ ಆಗೋದಿಲ್ಲ. ಇದನ್ನು ದಾರ ಎಲ್ಲ ನೀವು ಸ್ವಲ್ಪ ರೆಡಿ ಮಾಡಿಟ್ಕೊಂಡು ಅವತ್ತು ಗಂಟು ಹಾಕ್ಕೊಂಡು ಅದನ್ನು ಪೂಜೆಯನ್ನು ಮಾಡಿ ಇದನ್ನು ಮಾಡಿ ಹಾಕ್ಕೋಬೇಕಾಗತ್ತೆ. ಮತ್ತು ಗೌರಿಯ ಹದಿನಾರು ಹೆಸರನ್ನು ಹೇಳ್ಕೊಂಡು ಗಂಟನ್ನು ಹಾಕೋಬೇಕು ನೋಡಿರಿ. ಈಗ ಇನ್ನೊಂದು ಎಳೆ ನಾನು ಆ್ಯಡ್ ಮಾಡ್ತಿದ್ದೀನಿ, ಹದಿನಾರು ಆಯ್ತು. ಈಗ ಉದ್ದ ನೋಡ್ಕೊಳ್ರಿ, ನಿಮ್ಮ ಕೈ ಅಳತೆ. ಕೈಗಾದ್ರೆ ಕಟ್ಕೋಬೋದು, ಇಲ್ಲಾಂದರೆ ಕೊರಳಿಗಾದ್ರೆ ಹಾಕೋಬೋದು. ನಿಮ್ಮ ಕೈ ಅಳತೆ ನೋಡಿಕೊಂಡು ಮಾಡಿರಿ. ಒಂದು ಗೌರಿಗೆ ಮಾಡಿರಿ, ಮತ್ತು ಒಂದು ವ್ರತ ಮಾಡುವವರು ನೀವು ಹಾಕ್ಕೊಳ್ರಿ. ಮತ್ತು ಮನೆಯಲ್ಲಿ ಎಕ್ಸ್ಟ್ರಾ ಮೆಂಬರ್ಸ್ ಇದ್ದರೆ, ಮುತ್ತೈದೆಯರಿದ್ದರೆ ಹಾಕ್ಕೊಳ್ರಿ. ಮೊದಲು ಇದನ್ನು ನೋಡಿರಿ, ಈ ಥರ ಪೂರ್ತಿ ನೀರಲ್ಲಿ, ಅಂದರೆ ಶುದ್ಧ ನೀರು, ನೀವು ಪೂಜೆಗೆ ಬಳಸ್ತಿರಲ್ಲ ಆ ನೀರು, ಅದರಲ್ಲಿ ಅದ್ಕೋಬೇಕು. ಎದ್ಕೊಂಡು ಪೂರ್ತಿ ಆದಮೇಲೆ ಎದ್ಕೊಂಡ್ಮೇಲೆ ಅರಿಶಿನವನ್ನು ಹಚ್ಕೋಬೇಕು ಇದಕ್ಕೆ. ಸ್ವರ್ಣಗೌರಿ ಅಂತಂದರೆ ನೋಡಿರಿ, ಬಂಗಾರದ ಬಣ್ಣದಲ್ಲಿ ಇರ್ತಾಳೆ ಗೌರಿ. ಹಾಗಾಗಿ ನೋಡಿರಿ, ನೀವು ಅರಿಶಿನವನ್ನು ಹಚ್ಬೇಕು ಈ ದಾರಕ್ಕೆ. ಹದಿನಾರು ಎಳೆ ಮಾಡ್ಕೋಬೇಕು, ಹದಿನಾರು ಗಂಟುಗಳನ್ನು ಹಾಕೋಬೇಕು. ಹದಿನಾರು ಗಂಟುಗಳನ್ನು ಯಾಕೆ ಹಾಕಬೇಕು ಅಂತ ನೋಡೋದಾದ್ರೆ ನೋಡಿರಿ, ಗೌರಿ ದೇವಿ ಏನಪ್ಪ ಅಂದ್ರೆ ಪ್ರಕೃತಿ ಮಾತೆ. ಈ ಒಂದು ಗೌರಿ ದೇವಿ ಏನಂತಂದ್ರೆ ಪಂಚಭೂತಗಳು ಮತ್ತು ಪಂಚಕರ್ಮೇಂದ್ರಿಯಗಳು, ಪಂಚ ತನ್ಮಾತ್ರಗಳು ಅಂತ ಅದ್ರ ಜೊತೆಗೆ ಮನಸ್ಸನ್ನು ಸೇರಿದ್ರಪ್ಪ ಅಂದ್ರೆ ಹದಿನಾರು ತತ್ವಗಳಾಗ್ತವೆ. ಈ ಒಂದು ತತ್ವಗಳಿಗೆ ಗೌರಿ ಏನಪ್ಪ ಅಂದ್ರೆ ಅಭಿಷ್ಟದಾತ್ರಿಯಾಗಿರ್ತಾಳೆ. ಹಾಗಾಗಿ ಹದಿನಾರು ಎಳೆ ತಗೋಬೇಕು, ಹದಿನಾರು ಗಂಟುಗಳನ್ನು ಹಾಕೋಬೇಕು. ಈ ಒಂದು ಹದಿನಾರು ತತ್ವಗಳ ಪ್ರತೀಕ ದೇವಿ ನೋಡ್ರಿ. ಬಂಗಾರ ವರ್ಣದಲ್ಲಿ ಇರೋದ್ರಿಂದ ನೋಡ್ರಿ ಸ್ವರ್ಣಗೌರಿ ಅಂತ ಕರೀತಾರೆ. ಮತ್ತು ಈ ಒಂದು ಸ್ವರ್ಣಗೌರಿ ಅನುಗ್ರಹ ಪಡೆಯಲು ಏನಪ್ಪ ಅಂದ್ರೆ ಹದಿನಾರು ಎಳೆ ದಾರಕ್ಕೆ ನಾವು ಅರಿಶಿನ ಹಚ್ಚಿ ಹಾಕೊಳ್ಳುವಂಥದ್ದು ನೋಡ್ರಿ. ಕೊರಳಿಗಾದ್ರೆ ಹಾಕೊಳ್ರಿ, ಇಲ್ಲ ಕೈಗಾದ್ರೆ ಕಟ್ಕೋಬೋದು. ಕೈ ಕಟ್ಕೊಳ್ಳೋದಾದ್ರೆ ಈ ಥರ ಒಂದು ಹೂವನ್ನು ಇಟ್ಟು ಕಟ್ಕೋಬೇಕು. ನಾನು ಚಿಕ್ಕ ತೋರಿಸ್ತೀನಿ. ಗೌರಿ ದೇವಿಗೆ ಒಂದು ಸಣ್ಣದು ಮಾಡಿರಿ, ನಿಮಗೆ ಒಂಚೂರು ದೊಡ್ಡದು ಮಾಡ್ಕೊಳ್ರಿ, ಅಂದ್ರೆ ಗೊತ್ತಾಗತ್ತೆ ನೀವು ಯಾವ್ದು ಕಟ್ಕೋತೀರ ಅಂತ. ಆ ಥರ ದಾರದ ಸ್ವಲ್ಪ ರೆಡಿ ಮಾಡಿಟ್ಕೊಂಡ್ರೆ ಆವತ್ತಿನ ದಿವಸ ಗಂಟುಗಳಿಗೆಲ್ಲ ಪೂಜೆಯನ್ನು ಮಾಡಿ ಆನಂತರ ನೀವು ಅದನ್ನು ಕಟ್ಕೊಳ್ಳುವಂಥದ್ದು ನೋಡಿರಿ. ಈ ಥರ ಗಂಟು ನಾನು ಚಿಕ್ಕ ದಾರ ತೊಗೊಂಡಿದ್ದೀನಿ, ತೋರಿಸ್ತಿದ್ದೀನಿ. ಹದಿನಾರು ಗಂಟುಗಳು ಹಾಕೋಬೇಕು. ಮಧ್ಯದಲ್ಲಿ ನೀವು ಹೂವಿಟ್ಟು ಹಾಕಿರ್ತೀರಲ್ಲ, ಅದನ್ನು ಹಿಡ್ಕೊಂಡು ಹದಿನಾರು ಗಂಟುಗಳು ಹಾಕೋಬೇಕು. ಎಲ್ಲ ಹದಿನಾರು ಹದಿನಾರು ಇಡ್ತಾರೆ ನೋಡಿರಿ, ಏನು ಇಟ್ಟರು ಹದಿನಾರು ಇಡ್ತಾರೆ. ಮತ್ತು ಈ ಥರ ನೋಡಿರಿ, ಜಗನ್ಮಾತೆ ಗೌರಿಯ ಒಂದು ಪೂಜೆಯಿಂದ ನೋಡಿರಿ ನಮಗೆ ಸಕಲ ಇಷ್ಟಾರ್ಥಗಳೆಲ್ಲ ಈಡೇರ್ತಾವೆ. ಮತ್ತು ಸ್ತ್ರೀಯರು, ಅವಿವಾಹಿತ ಸ್ತ್ರೀಯರು ಕೂಡ ಈ ಒಂದು ಪೂಜೆಯನ್ನು ಮಾಡ್ಬೋದು. ಸ್ವರ್ಣಗೌರಿ ವ್ರತದ ದಿನ ನೀವೇನಪ್ಪ ಅಂದ್ರೆ ಮಾಡ್ಬೋದು ನೋಡಿರಿ. ಅವರು ಕೂಡ ಯಾಕಂದ್ರೆ ಒಳ್ಳೆಯ ಪತಿ ಸಿಗಲಿ ಅಂತ ಮಾಡುವಂಥದ್ದು. ಮದುವೆ ಆದವರು ಕೂಡ ಏನಂದರೆ ಮುತ್ತೈತನ ಶಾಶ್ವತವಾಗಿರಲಿ ಅಂತ ಮಾಡುವಂಥದ್ದು. ತಲೆ ಸ್ನಾನವನ್ನು ಮಾಡಿ ಆ ದಿವಸ, ಆ ವ್ರತದ ದಿವಸ ಗೌರಿ ಇಡುವಂಥ ಸ್ಥಳವನ್ನು ಶುದ್ಧಗೊಳಿಸಿ ಆ ನಂತರ ಗೌರಿಯನ್ನು ಪ್ರತಿಷ್ಠಾಪನೆ ಮಾಡುವಂಥದ್ದು ನೋಡಿರಿ. ಮತ್ತು ಇದರದ್ದು ಡೀಟೇಲ್ಸ್ ಮತ್ತು ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಈ ಒಂದು ವಿಡಿಯೋದಲ್ಲಿ ಏನಪ್ಪ ಅಂದ್ರೆ ಎಷ್ಟು ಗಂಟು ದಾರ ಯಾವ ಥರ ತೊಗೋಬೇಕು ಮತ್ತು ಯಾಕೆ ಅನ್ನೋದನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ದೇವಿಯ ಒಂದು ಅನುಗ್ರಹವನ್ನು ಪಡೆಯಲು ನಾವೇನಂದ್ರೆ ಈ ಥರ ಒಂದು ಹದಿನಾರು ಎಳೆ ದಾರಕ್ಕೆ ಹದಿನಾರು ಗಂಟುಗಳನ್ನು ಹಾಕಿ ಈ ಒಂದು ದಾರವನ್ನು ಕಟ್ಕೋಬೇಕು. ಕೆಲವ್ರ ಮನೆಯಲ್ಲಿ ಕೆಲವೊಂದು ಪದ್ಧತಿಗಳು ಇರೋದಿಲ್ಲ, ಬಟ್ ಗೌರಿ ದೇವಿಯನ್ನು ಏನಪ್ಪ ಅಂತಂದರೆ ಈಗಲ್ದೇ ಪ್ರತಿನಿತ್ಯ ಕೂಡ ನಾವು ಪೂಜೆಯನ್ನು ಮಾಡ್ಬೋದು ನೋಡಿರಿ. ಈ ಒಂದು ದಾರವನ್ನು ಹದಿನಾರು ಎಳೆ ದಾರವನ್ನು ತೊಗೊಂಡು ಹದಿನಾರು ಗಂಟುಗಳಿಂದ ಕೂಡಿದ ಒಂದು ಈ ದಾರವನ್ನು ದೇವ್ರ ಮುಂದೆ ಇಟ್ಟು ಪೂಜೆಯನ್ನು ಮಾಡಿ ನೈವೇದ್ಯ ಆರತಿ ಎಲ್ಲ ಆದಮೇಲೆ ನೀವು ಇದನ್ನು ಕಟ್ಕೊಳ್ಳುವಂಥದ್ದು. ಮತ್ತು ಸುಮಂಗಲಿಯರಿಗೆ ಏನಪ್ಪ ಅಂದ್ರೆ ಕರೆದು ಅರಿಶಿನ ಕುಂಕುಮ ಕೊಟ್ಟು ತಾಂಬೂಲವನ್ನು ಕೊಡೋದು ಮತ್ತು ಮರದ ಬಾಗಿನವನ್ನು ಕೊಡುವಂಥದ್ದು ನೋಡಿರಿ. ಮತ್ತು ಗಂಟುಗಳನ್ನು ಹಾಕುವಂಥ ಗೌರಿ ದೇವಿಯ ಹದಿನಾರು ಹೆಸರುಗಳನ್ನು ಹೇಳ್ತೀನಿ ನೋಡಿರಿ. ಒಂದೊಂದು ಗಂಟು ಹಾಕೋಬೇಕಾದ್ರೆ ಒಂದೊಂದು ಹೆಸರನ್ನು ಹೇಳ್ಕೋಬೇಕು. ಜಯ, ವಿಜಯ, ಗೌರಿ, ಗಾಯತ್ರಿ, ಸಾವಿತ್ರಿ, ಪಾರ್ವತಿ, ಸರಸ್ವತಿ ದೇವಿ, ಶಾಂತಿ, ಸೃಷ್ಟಿ, ಅಪರಾಜಿತ, ಇಂದಿರಾಯಿ, ಲಕ್ಷ್ಮಿ, ಕಲ್ಯಾಣಿ, ಮಂಗಳೇ ಲೋಕಪಾಲನೈ ಸ್ವರ್ಣಗೌರೈ ನಮಃ ಅಂತ ಹದಿನಾರು ಒಂದು ಗೌರಿಯ ಹೆಸರುಗಳನ್ನು ಹೇಳ್ತಾ ಹೇಳ್ತಾ ಈ ಗಂಟುಗಳನ್ನು ಹಾಕಿ ಆ ಗಂಟುಗಳಿಗೆಲ್ಲನೂ ಪೂಜೆಯನ್ನು ಮಾಡಿಕೊಂಡು ಅಲ್ಲಿ ಇಟ್ಬಿಟ್ಟು ದೇವಿ ಮುಂದೆ ಈ ಗಂಟುಗಳಿಗೆಲ್ಲ ಈ ಥರ ಅರಶಿನ ಕುಂಕುಮ ಎಲ್ಲ ಹಚ್ಚಿ ಪೂಜೆಯನ್ನು ಮಾಡಿ ಆ ನಂತರ ನೀವು ಕೈಗೆ ಕಟ್ಕೊಳ್ಳುವಂಥದ್ದು. ಮತ್ತು ಗಂಡನಿಂದ ಕಟ್ಟಿಸ್ಕೊಳ್ರಿ, ಇಲ್ಲಾಂದರೆ ಕೊರಳಿಗಾದ್ರೂ ಹಾಕೋಬೋದು ನೋಡಿರಿ. ಇದಿಷ್ಟು ಏನಪ್ಪ ಅಂತಂದ್ರೆ ಗೌರಿ ದಾರವನ್ನು ನಾವು ಯಾವ ಥರ ಮಾಡಬೇಕು ಮತ್ತು ಅದರ ಈ ಹಿನ್ನೆಲೆ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ ನೋಡಿರಿ. ಮತ್ತು ಗಣೇಶನಿಗೆ ಗೆಜ್ಜೆ ವಸ್ತ್ರ, ಗೌರಿಗೆ ಗೆಜ್ಜೆ ವಸ್ತ್ರ ಯಾವ ಥರ ಅಂತ ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಇವತ್ತು ಆಲ್ರೆಡಿ ಲೇಟ್ ಆಯಿತು ಈ ವಿಡಿಯೋ ಅಪ್ಲೋಡ್ ಮಾಡೋದು. ಈ ಥರ ಪೂಜೆಯನ್ನು ಮಾಡಿ ಇಟ್ಕೊಂಡು ಹಾಕೋಬೇಕು. ಕೆಲವೊಂದು ಸಿದ್ಧತೆಗಳನ್ನು ಗೆಜ್ಜೆ ವಸ್ತ್ರ ಅವನ್ನೆಲ್ಲ ಹಿಂದಿನ ದಿವಸನೇ ಮಾಡಿಟ್ಕೊಂಡ್ರೆ ಒಳ್ಳೆಯದು. ಯಾಕಂದರೆ ಹಬ್ಬದ ದಿವಸ ಎಲ್ಲ ಅಂದರೆ ಆಗೋದಿಲ್ಲ ಎಲ್ಲರಿಗೂ, ಯಾಕಂದರೆ ಕೆಲಸಗಳು ಭಾಳ ಇರ್ತಾವೆ. ಹಾಗಾಗಿ ನೋಡಿರಿ, ಈ ಒಂದು ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಹೊಸ ಹೊಸ ಮಾಹಿತಿಗಳು ನಮ್ಮ ವಿಡಿಯೋದಲ್ಲಿ ಸಿಗ್ತಾವೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.